Welcome back to my YouTube channel friends. ಈ ದಿನ ನಾವು ನ್ಯೂ ಇಯರ್ಗೆ ನಾವು ಕಸಿನ್ಸ್ ಎಲ್ಲ ಸೇರಿರಲಿಲ್ಲ. ಸೊ ಒಂದು ಮೀಟಪ್ ಪಾರ್ಟಿ ಮಾಡ್ದು ಸೇರಿಕೊಂಡು ಅದು ಹೋಗ್ಬೇಕಾದ್ರೆ ನಾವು ಸ್ವಲ್ಪ ನೈಟ್ ಆಗಿತ್ತು. ಸೊ ಸಂಜೆ ಆಗಿ ಇತ್ತು ಸ್ವಲ್ಪ, ಎಲ್ಲರೂ ಸ್ವಲ್ಪ ಲೇಟಾಗೇ ಬಂದರು. ಆಲ್ಮೋಸ್ಟು ಒಂದು 9 ಗಂಟೆ ಅನ್ನಂಗೆ ನಾವು ಫಾರ್ಮ್ ಹೌಸ್ನ ರೀಚ್ ಆದೋ. ರೀಚ್ ಆದಮೇಲೆ ಅಲ್ಲೇ ಸ್ವಲ್ಪ ಊಟ ಪ್ರಿಪೇರ್ ಮಾಡಿಕೊಂಡು ಊಟ ಮಾಡಿ ಹಾಗೂ ಫೈರ್ ಕ್ಯಾಂಪ್ ಹಾಕೋ ಪ್ಲ್ಯಾನ್ ಮಾಡ್ದು. ಸೊ ಫೈರ್ ಕ್ಯಾಂಪ್ನ ನಾವು ಈ ರೀತಿಯಾಗಿ ಪ್ರಿಪೇರ್ ಮಾಡ್ತಾಯಿದ್ದೋ. ಫೈರ್ ಕ್ಯಾಂಪ್ನ ಹಾಕಿ ನೋಡಿ ಈ ರೀತಿಯಾಗಿ ಸ್ವಲ್ಪ ಫೈರ್ ಕ್ಯಾಂಪ್ ಹಾಕೋದು ಕಷ್ಟ ಆಯಿತು ಅಲ್ಲಿ. ಸೊ ಆದ್ರೂ ಫೈರ್ ಕ್ಯಾಂಪ್ ಹಾಕಿ ನಾವು ಸ್ವಲ್ಪ ಅಲ್ಲಿ ಮಜಾ ಮಾಡ್ದು. ಹಾಗೂ ಈ ರೀತಿಯಾಗಿತ್ತು ಫೈರ್ ಕ್ಯಾಂಪ್ದು ಪಿಕ್ಕು. ಸೊ ನೆಕ್ಸ್ಟು ನಾವು ಅಲ್ಲಿ ಕಸಿನ್ಸ್ ಎಲ್ಲ ಸೇರೋದ್ರಿಂದ ಸ್ವಲ್ಪ ಮಸ್ತಿಯಾಗಿ ಏನಾದರೂ ಮಾಡಬೇಕು ಅಂತ ಹೇಳಿಬಿಟ್ಟು ಗೇಮ್ಸ್ ಆಡ್ದು ಸ್ವಲ್ಪ ಅಲ್ಲಿ, ಹಾಗೂ ಡಬ್ ಸ್ಮ್ಯಾಶ್ ಮಾಡ್ದು, ಹಾಗೂ ಅಂತ್ಯಾಕ್ಷರಿ ಹಾಡ್ದು, ಹಾಗೆ ಸ್ವಲ್ಪ ಡ್ಯಾನ್ಸ್ ಮಾಡ್ದು. ಕಪಲ್ ಡ್ಯಾನ್ಸ್ ಇತ್ತು, ಸೋಲೋ ಡ್ಯಾನ್ಸ್ ಇತ್ತು, ಹಾಗೂ ಸಿಂಗಲ್ಸು ಸಹ ಡ್ಯಾನ್ಸ್ ಆಡಿದ್ರು. ಸಿಂಗಲ್ಸು ಸ್ವಲ್ಪ ಬೇಜಾರಾದರು ಕಪಲ್ ಡ್ಯಾನ್ಸ್ ಆಡ್ಬೇಕಾದ್ರೆ, ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಎಲ್ಲರದು ಡ್ಯಾನ್ಸ್ ಆದಮೇಲೆ ಸ್ವಲ್ಪ ಮಸ್ತು ಮಾಡಿಕೊಂಡು ನಾವು ಎಂಜಾಯ್ ಮಾಡಿದೆವು. ತುಂಬ ಚೆನ್ನಾಗಿತ್ತು ಆ ಕ್ಷಣಗಳು. ಫೈರ್ ಕ್ಯಾಂಪಲ್ಲಿ ನೈಟು, ಅದು ಕಸಿನ್ಸ್ ಜೊತೆ ತುಂಬ ಚೆನ್ನಾಗಿತ್ತು. ಆ ವೆದರ್ಗೂ ಹಾಗೂ ಅಲ್ಲಿ ನಾವು ಮಾಡ್ತಿರೋ ಮಸ್ತಿಗೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ನೆಕ್ಸ್ಟು ಕಪಲ್ಸು ಸ್ವಲ್ಪ ಡ್ಯಾನ್ಸ್ ಆಡ್ದು, ನಾವು ನಮ್ಮ ಮನೆಯವರು ಸ್ವಲ್ಪ ಒಂದು ಸಾಂಗಿಗೆ ಡ್ಯಾನ್ಸ್ ಆಡ್ದು, ನನಗೆ ನೀನು ನಿನಗೆ ನಾನು ಅಂತ ಹೇಳಿಬಿಟ್ಟು ಒಂದು ಸಾಂಗಿಗೆ ಡ್ಯಾನ್ಸ್ ಆಡ್ದು. ಸಾಂಗು ಸ್ವಲ್ಪ ಫಸ್ಟು ನಮಗೆ ನೀಟಾಗಿ ಹಾಡೋಕ್ಕೆ ಬರಲಿಲ್ಲ. ಸೊ ಅದನ್ನು ತಿರ್ಗಾ ರೀಟೇಕ್ ಮಾಡಬೇಕು ಅಂತ ಹೇಳಿಬಿಟ್ಟು ರೀಟೇಕು ಸಹ ಮಾಡ್ದು. ಹಾಗೂ ನೆಕ್ಸ್ಟು ನಾವು ಸ್ಯಾಟರ್ಡೆ ಅಲ್ಲೇ ಇದ್ದು. ಸೊ ಮಾರ್ನಿಂಗ್ದು ಕಪ್ ಟೀ ಇದಾಗಿತ್ತು. ಹಾಗೂ ಇದೇ ರೀತಿ ನಾವು ಸ್ವಲ್ಪ ಮಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡು ಸ್ವಲ್ಪ ಸಾಂಗ್ಸ್ ಹಾಕ್ಕೊಂಡು ಸ್ವಲ್ಪ ಮಾತುಕತೆ ಹಾಡಿಕೊಂಡು ಮಸ್ತಿ ಮಾಡ್ದೋ. ಈ ಒಂದು ಸಾಂಗ್ ಬಂದ್ಬಿಟ್ಟು ಬೆಳಗ್ಗೆದ್ದು ಯಾರ ಮುಖವ ನೀನು ನೋಡಿದೆ, ಆ ಸಾಂಗ್ ಆಗಿತ್ತು ಇದು. ಸೊ ಯಾವ ರೀತಿ ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಿ ನೋಡಿ, ಸ್ವಲ್ಪ ಚೆನ್ನಾಗೇ ಇತ್ತು ಆ ಡೇ. ಆ 3 ಡೇಸ್ ತುಂಬ ಖುಷಿಯಾಗಿ ಸ್ಪೆಂಡ್ ಮಾಡ್ದೋ ನಾವು ಕಸಿನ್ಸ್ ಎಲ್ಲ, ತುಂಬ ಮೋಜು ಮಸ್ತಿಯಾಗಿ ಇತ್ತು ಆ ಡೇ. ಹಾಗೆ ಅಲ್ಲೇ ನಾವು ಕುಕ್ ಮಾಡಬೇಕಾಗಿತ್ತು. ನಮ್ಮ ಚೇತು ಅವರು ಕರ್ಬೇವಿನ ಸೊಪ್ಪು ಕಿತ್ಕೊಬರ್ಬೇಕಾದ್ರೆ ಚಿಕ್ಕ ಮರ ಅಂತ ಅಂದ್ಬಿಟ್ಟು ಅದನ್ನು ಕೋತಿ ಥರ ಎಗ್ರಿ ಕಿತ್ಕೊಳೋದು ನೋಡಿ ಅಲ್ಲಿ ಯಾವ ರೀತಿ ಕಿತ್ಕೊಬರ್ತಾ ಇದ್ದಾರೆ ಅಂತ. ಅಲ್ಲಿಂದ ಎಗ್ರುಕೊಂಡು ನಾನು ಹಂಗೆ ಬಂದೆ ಹಿಂಗೆ ಬಂದೆ ಅಂತ ಯಾವ ರೀತಿ ಬರ್ತಾ ಇದ್ದಾರೆ ನೋಡಿ.
ಇಬ್ರು ಮಖಕ್ಕೆ ಏನಾರ ಹಚ್ತೀರೇನ?
ಹಂಗೇನಿಲ್ರಿ, ನಮ್ ನ್ಯಾಚುರಲ್ ಬ್ಯೂಟಿ.
ಏನಾರ ಹಚ್ರಲ್ಲ, ಚಂದ ಕಾಣ್ತೀರಿ ಸ್ವಲ್ಪ.
ಯಜಮಾನ್ರು ಈರುಳ್ಳಿನ ಯಾವ ರೀತಿ ಕಟ್ ಮಾಡ್ತಾ ಇದ್ದಾರೆ ಅಂತ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೋತಾ ಇದ್ದು ಮಾರ್ನಿಂಗು ಸ್ವಲ್ಪ. ಹಾಗೆ ನಾವು ಮೂವಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದು ಅದೇ ದಿನ. ಹಾಗೂ ನಾವು ಟಿಫನ್ ಮಾಡ್ಕೊಳಕ್ಕೆ ರೆಡಿ ಮಾಡಿಬಿಟ್ಟು ಟಿಫನ್ನೆಲ್ಲ ರೆಡಿ ಮಾಡಿ ಟಿಫನ್ ಮಾಡಿ ಹಾಗೂ ನಾವು ಉಪಾಧ್ಯಕ್ಷ ಮೂವಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ದು. ಸೊ ಉಪಾಧ್ಯಕ್ಷ ಮೂವಿಗೆ ಹೋಗಿದ್ದು. ಮೂವಿ ಎಲ್ಲ ಮುಗಿದ್ಮೇಲೆ ಅಫ್ಕೋರ್ಸ್ ಕ್ಯಾಶುಯಲಿ ಎಲ್ಲರೂ ಫೋಟೋ ಕ್ಲಿಕ್ ಮಾಡಿಕೊಂಡೇ ಮಾಡ್ಕೊಂಡಿರ್ತಾರೆ. ಸೊ ಈ ರೀತಿಯಾಗಿತ್ತು ನಮ್ಮ ಗ್ರೂಪ್ ಫೋಟೋ ನಮ್ಮ ಕಸಿನ್ಸ್ ಜೊತೆ. ಸೊ ಮೂವಿ ಮಾತ್ರ ತುಂಬ ಚೆನ್ನಾಗಿತ್ತು, ನಾವಂತೂ ತುಂಬ ಎಂಜಾಯ್ ಮಾಡ್ದೋ. ಹಾಗೆ ತಿರ್ಗಾ ರಿಟರ್ನ್ ಬಂದು ನಾವು ಕುಕ್ ಮಾಡಿಕೊಂಡು ಊಟ ಮಾಡಿ ಹಾಗೂ ತಿರ್ಗಾ ಕ್ಯಾಂಪ್ ಆದಮೇಲೆ ನೈಟ್ ಅಲ್ಲೇ ನಾವು ಮಲ್ಕೊಂಡಿದ್ದು. ಹಾಗೂ ಮಾರ್ನಿಂಗ್ ಎದ್ದಿದ ತಕ್ಷಣ ನಮ್ಮ ಚಾರ್ಲಿದು ಸ್ವಲ್ಪ ಒಂದು ಫೋಟೋ ಕ್ಯಾಪ್ಚರ್ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು, ಚೂಟಿಯಾಗಿತ್ತು ಚಾರ್ಲಿ ಅಲ್ಲಿ ಫಾರ್ಮ್ ಹೌಸಲ್ಲಿ. ಹಾಗೆ ಹೊಲದ ಕಡೆ ಹೋಗಬೇಕಾಗಿತ್ತು. ಸೊ ಮಾರ್ನಿಂಗು ಹೊಲದ ಕೆಲಸನೂ ಮಾಡ್ದು ನಾವು ಅಲ್ಲಿ ಫಾರ್ಮ್ ಹೌಸಲ್ಲಿ. ಹಾಗೂ ಗೇಮ್ ಆಡಬೇಕು ಅಂತ ಸ್ವಲ್ಪ ಗೇಮು ಆಡ್ದು. ಗೇಮೆಲ್ಲ ಆದಮೇಲೆ ತಿರ್ಗಾ ನಾವು ಟಿಫನ್ಗೆ ರೆಡಿ ಮಾಡ್ಕೊಂಡಿದ್ದು. ಸೊ ಪಲಾವ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಹಾಗೂ ಬಾಳೆ ಎಲೆ ಊಟ ಮಾಡಬೇಕು ಅಂತ ತುಂಬ ಆಸೆ ಇತ್ತು ನಮ್ಮ ಕಸಿನ್ಸ್ಗೆಲ್ಲ. ಸೊ ಈ ರೀತಿಯಾಗಿ ನಾವು ಬಾಳೆ ಎಲೆ ಊಟನ ಪ್ರಿಪೇರ್ ಮಾಡಿಕೊಂಡು ಬಾಳೆ ಎಲೆ ಊಟ ಮಾಡ್ದು. ತುಂಬ ಚೆನ್ನಾಗಿತ್ತು, ತುಂಬ ಟೈಮ್ ಸ್ಪೆಂಡ್ ಮಾಡ್ದು, ತುಂಬ ಚೆನ್ನಾಗಿತ್ತು. ಕಸಿನ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಸೊ ನಾವೆಲ್ಲ ಕಸಿನ್ಸ್ನ ಮಿಸ್ ಮಾಡ್ಕೋತಾ ಇದ್ರೆ, ಯಾರೆಲ್ಲ ಮಿಸ್ ಮಾಡ್ಕೋತಾ ಇದ್ದೀರಾ, ಸೊ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಸಿನ್ಸ್ನ ಟ್ಯಾಗ್ ಮಾಡಿ. ಹಾಗೂ ನಮ್ಮ ದೀಪು ಅವರು ನೋಡಿ ತುಂಬ ಖಾರ ಆಗಿಬಿಟ್ಟಿದೆ ಅಂತ ಸೌತೆಕಾಯಿನೂ ತಿಂತಾ ಇದ್ದಾರೆ. ಹಾಗೆ ಚೈತನ್ಯದು ಸ್ವಲ್ಪ ಪಿಕ್ಕು ಈ ರೀತಿಯಾಗಿತ್ತು, ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ದು ನಾವಿಬ್ಬರು ಅಂತ ಹೇಳ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿತ್ತು ಅಂತ. ಸೊ ಈ ರೀತಿಯಾಗಿ ಒಂದು ಪೋಸ್ ಕೊಟ್ಟರು. ಹಾಗೆ ಚೈತನ್ಯದಾದಮೇಲೆ ಇವಾಗ ನಮ್ಮ ದೀಪು ಅವರು ಸ್ವಲ್ಪ ರಿಲ್ಯಾಕ್ಸ್ ಆದರು. ಹಾಗೆ ನೆಕ್ಸ್ಟು ನಾವು ಪಾನಿಪುರಿ ಪಾರ್ಟಿ ಮಾಡ್ದು. ನಮ್ಮ ಹೆಡ್ ಬಾಸ್ ಅವರು ನೋಡಿ ಯಾವ ರೀತಿ ಪಾನಿಪುರಿ ಸೂಪರಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಪಾನಿಪುರಿ ಪ್ರಿಪೇರ್ ಮಾಡಿಕೊಟ್ಟೆ ನಾನು. ಹಾಗೆ ಎಲ್ಲರೂ ಪಾನಿಪುರಿ ತಿಂದು, ಸೊ ತುಂಬ ಚೆನ್ನಾಗಿತ್ತು ಪಾನಿಪುರಿ ಪಾರ್ಟಿನೂ. ಹಾಗೆ ಪಾನಿಪುರಿ ಪಾರ್ಟಿ ಆದಮೇಲೆ ಸ್ವಲ್ಪ ನಾವು ಏನು ಟ್ರೂತ್ ಆ್ಯಂಡ್ ಡೇರ್ ಆಡೋಣ ಅಂತ ಹೇಳಿಬಿಟ್ಟು ಟ್ರೂತ್ ಆ್ಯಂಡ್ ಡೇರ್ ಆಡ್ದೋ. ಸೊ ನಮ್ಮ ಕಸಿನ್ಸ್ದೆಲ್ಲ ಸೀಕ್ರೆಟ್ಸ್ ಎಲ್ಲ ಗೊತ್ತಾಯಿತು. ಹಾಗೆ ಪಾನಿಪುರಿ ಪಾರ್ಟಿ ಮಾತ್ರ ತುಂಬ ಚೆನ್ನಾಗಿತ್ತು. ನೋಡಿ, ಬೇಕಾ ಬೇಕಾ ಅಂತ ಕೇಳ್ತಾ ಇದ್ದಾರೆ ಪಾನಿಪುರಿ. ಹಾಗೆ ತುಂಬ ಚೆನ್ನಾಗಿತ್ತು ಪಾನಿಪುರಿ ಪಾರ್ಟಿ ಅಂತೂ, ತುಂಬ ಎಂಜಾಯ್ ಮಾಡ್ದೋ ಆ ಡೇಸಲ್ಲಿ. ಹಾಗೆ ನೆಕ್ಸ್ಟು ಗೇಮ್ಸ್ ಆಡಬೇಕು ಅಂತ ಡಬ್ ಸ್ಮ್ಯಾಶ್ ಮಾಡ್ದೋ. ನೋಡಿ, ಇಲ್ಲಿ ನಮ್ಮ ವಿರ್ಪಣ್ಣ ಅವರು ಯಾವ ರೀತಿ ಅದನ್ನು ಎನ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಕಂಡಿಡಿಯೋಕ್ಕೆ ಸಾಧ್ಯವಾಗದೇ ಇರಂಗೆ ಎನ್ಯಾಕ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಚೇತು ಅವ್ರು ನೋಡಿ ಯಾವ ರೀತಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಇವ್ರು ಆ್ಯಕ್ಟ್ ಮಾಡಿದ್ರೆ ಬಿಡಿ ಕಂಡುಹಿಡಿಯಲೇಬಹುದು, ಆ ರೀತಿಯಾಗಿ ಎನ್ಯಾಕ್ಟ್ ಮಾಡಿದ್ರು. ನೆಕ್ಸ್ಟು ನಾವು ಕೈ ತುತ್ತು ತಿನ್ನಬೇಕಾಗಿತ್ತು. ಸೊ ನಮ್ಮ ಗ್ಯಾಂಗ್ನ ಅನ್ನಪೂರ್ಣೇಶ್ವರಿ ಅಂತ ಹೇಳಿರುವ ದೀಪು ಅವರು ನಮಗೆ ಕೈ ತುತ್ತು ಕೊಟ್ಟರು. ಆ ಕೈ ತುತ್ತು ಅಮ್ಮನ ಕೈ ತುತ್ತಾಗೇ ಇತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು, ತುಂಬ ರುಚಿಯಾಗಿತ್ತು ಕೈ ತುತ್ತಂತೂ. ತುಂಬ ಮೆಮೊರಬಲ್ ಡೇ ಅಲ್ಲಿ ಈ ಒಂದು ಇನ್ಸಿಡೆಂಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಅಮ್ಮನೇ ನೆನಪಾದರು, ಆ ಥರ ಇತ್ತು ಕೈ ತುತ್ತು. Thanks for Deepu. ಹಾಗೆ ಎಲ್ಲ ಆದಮೇಲೆ ನಮ್ಮ ಕಸಿನ್ಸ್ನ ಟ್ರೈನ್ಗೆ ಡ್ರಾಪ್ ಮಾಡಿ ತಿರ್ಗಾ ನಮ್ಮ ಸೇಮ್ ರೊಟೀನ್ಗೆ ನಾವು ಬಂದು. ಹಾಗೆ ನಮ್ಮ ವ್ಲಾಗ್ ನಿಮಗೆ ಇಷ್ಟವಾದಲ್ಲಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.